ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಭಗವದ್ಗೀತೆಯ ಸಾರವನ್ನು ವ್ಯವಹಾರ ಕ್ಷೇತ್ರದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಅನ್ನೋದನ್ನು ನಾವು ತಿಳಿಸೋಕೆ ಹೊರಟಿದ್ದೀವಿ. ದಯಮಾಡಿ ನಮಗೆ ಬೆಂಬಲವಾಗಿ ನಿಲ್ಲಿ. Thank you.
Hi, ನಮಸ್ಕಾರ, welcome to my channel. ಗೆಳೆಯರೆ, ಈ ಭೂಮಿ ಮೇಲೆ ಅನೇಕ ಕೋಟ್ಯಾನುಕೋಟಿ ಜೀವರಾಶಿಗಳ ನೆಲೆಯಾಗಿದೆ. ಪ್ರತಿ ಜೀವಿಯಲ್ಲೂ ವೈವಿಧ್ಯಮಯ ರೂಪ, ಆಕಾರ, ಬಣ್ಣ, ಗುಣ, ಆಹಾರ ಪದ್ಧತಿಯನ್ನ ನಾವು ಕಾಣಬಹುದು. ಆದರೆ ಚಿಂತಿಸುವ, ಯೋಚಿಸುವ, ಯೋಜಿಸುವ ಮತ್ತು ಬುದ್ಧಿ ಇರುವ ಏಕೈಕ ಪ್ರಾಣಿ ಅದು ನಾವೇ, ಮನುಷ್ಯ ಜೀವಿ. ಗೆಳೆಯರೆ, ಮನುಷ್ಯ ಜಾತಿಯ ಪ್ರಾಣಿಗಳನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಜೀವ ಸಂಕುಲ ಬದುಕುವ ವಿಧಾನ ಆಯಾ ಪ್ರಾಣಿ ಸಂಕುಲಕ್ಕೆ ಅನುಗುಣವಾಗಿ ಒಂದೇ ಆಗಿರುತ್ತೆ. ಉದಾಹರಣೆಗೆ, ಕಣ್ಣಿಗೆ ಕಾಣುವ ಇರುವೆಯಿಂದ ಹಿಡಿದು ಆನೆಯವರೆಗೆ ಅದರದರ ಪದ್ಧತಿಯ ಅನುಸಾರವಾಗಿ ಬದುಕನ್ನ ನಡೆಸ್ತಾ ಇರ್ತವೆ. ಈ ವೈವಿಧ್ಯಮಯ ಜೀವರಾಶಿಗೆ ಯಾವ ಶಾಲಾ, ಕಾಲೇಜು, ಯೂನಿವರ್ಸಿಟಿಗಳಿಲ್ಲ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳಿಲ್ಲ, ಎಲ್ಲೂ ವಿದ್ಯಾಭ್ಯಾಸ ಮಾಡಿಲ್ಲ, ಯಾರೂ ಹೇಳಿಕೊಟ್ಟಿಲ್ಲ. ಆದರೂ ಆ ಈ ಪ್ರಾಣಿ ಸಂಕುಲ ಹಸುವಿನಿಂದ ಪ್ರಾಣ ತೆತ್ತ ಉದಾಹರಣೆ ಎಲ್ಲೂ ಇಲ್ಲ. ತಾವಾಗಿಯೇ ಪ್ರಾಣಕ್ಕೆ ಹಾನಿ ಮಾಡಿಕೊಂಡಂತ ಉದಾಹರಣೆ ಇಲ್ಲ. ಆರೋಗ್ಯ ಸಮಸ್ಯೆಯಿಂದ ಬಳಲಿದ ಉದಾಹರಣೆ ಇಲ್ಲ. ಇದಕ್ಕೆ ಯಾವುದೇ ತರಹದ ಯೋಗ ಸೆಂಟರ್ಗಳಾಗಲಿ, ಮೆಡಿಟೇಷನ್ ಆಗಲಿ ಯಾರೂ ಹೇಳಿಕೊಟ್ಟಿಲ್ಲ. ಅದಕ್ಕಾಗಿ ಯೋಗ ಕೇಂದ್ರಗಳಿಲ್ಲ. ಈ ಎಲ್ಲ ಜೀವರಾಶಿಗಳಿಗೆ ಬದುಕುವ ಕಲೆಯನ್ನ ಹೇಳ್ಕೊಟ್ಟವ್ರು ಯಾರು? ಗೆಳೆಯರೆ, ಸಾಮಾನ್ಯ ಜಿಂಕೆಯನ್ನು ತೆಗೆದುಕೊಳ್ಳಿ. ಅಷ್ಟು ದೊಡ್ಡ ಕಾಡಿನಲ್ಲಿ ಕೋಟ್ಯಾಂತರ ಸಸ್ಯರಾಶಿಗಳೇ ಬೆಳೆದಿರುತ್ತೆ. ಅದರಲ್ಲಿ ವಿಷಸಸ್ಯದಿಂದ ಹಿಡಿದು ಎಲ್ಲ ಬಗೆಯ ಸಸ್ಯರಾಶಿ ಅಡಗಿದೆ. ಆದರೆ ಈ ಸಸ್ಯಗಳನ್ನೇ ತಿನ್ನಬೇಕು, ಈ ಸಸ್ಯಗಳನ್ನ ತಿನ್ನಬಾರದು ಅಂತ ಯಾವ ಯೂನಿವರ್ಸಿಟಿಲೂ ಪಾಠ ಮಾಡಿಲ್ಲ. ಎಲ್ಲ ಜೀವರಾಶಿಗಳಿಗೆ ಏನನ್ನು ತಿನ್ನಬೇಕು, ಏನನ್ನು ತಿನ್ನಬಾರದು, ಹೇಗೆ ಬದುಕಬೇಕು, ಹೇಗೆ ಬದುಕಬಾರದು ಅನ್ನೋದನ್ನ ಪ್ರಕೃತಿ ರೂಪದಲ್ಲಿರುವ ಭಗವಂತ ಹೇಳಿಕೊಟ್ಟಿರ್ಬೇಕಲ್ವ? ಗೆಳೆಯರೆ, ಈ ಎಲ್ಲ ಜೀವ ಸಂಕುಲಗಳ ಬಗ್ಗೆ ಬಿಡಿ. ಪ್ರಪಂಚವನ್ನ ಮುಷ್ಟಿಯಲ್ಲಿ ಹಿಡಿಯುವೆ ಎಂದು ಹೊರಟಿರುವ, ಎಲ್ಲ ಗ್ರಹಗಳ ಮೇಲೆ ಏನಿದೆ ಅನ್ನುವ ಅನ್ವೇಷಣೆಗೆ ಇಳಿದಿರುವ, ಯುದ್ಧ ನೌಕೆಯಿಂದ ಹಿಡಿದು ಅಣ್ವಸ್ತ್ರ ಕ್ಷಿಪಣಿಗಳವರೆಗೆ ಕಂಡುಹಿಡಿದಿರುವ, ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಲ್ಲೆ ಎನ್ನುವ ಮನೋಭಾವದ ಮತ್ತು ಯೋಜಿಸುವ ಯೋಚಿಸುವ ಬುದ್ಧಿವಂತ ಪ್ರಾಣಿ ಅಂದ್ರೆ ಅದು ನಾವೇ, ಮನುಷ್ಯ ಜಾತಿ. ಈ ಮನುಷ್ಯನಿಗೆ ಆಗದೇ ಇರುವ ಕೆಲಸವೇ ಇಲ್ಲ ಅನ್ನುವ ಮಟ್ಟಿಗೆ ಅವನ ಆಲೋಚನೆ, ಯೋಚನೆ. ಅದಕ್ಕೆ ಪೂರಕ ಅನ್ನುವ ಹಾಗೆ ಶಾಲಾ ಕಾಲೇಜುಗಳಿದ್ದಾವೆ, ಯೂನಿವರ್ಸಿಟಿಗಳಿದ್ದಾವೆ, ಇದಕ್ಕೆಲ್ಲ ಬೆಂಬಲವಾಗಿ ನಿಂತಿದ್ದಾವೆ. ಕಣ್ಣು ಹೃದಯದಿಂದ ಹಿಡಿದು ಅಂಗಾಂಗ ಬದಲಿಸುವ ಸಾಮರ್ಥ್ಯ ಈ ಮನುಷ್ಯನಿಗಿದೆ. ಮೀನಿನಂತೆ ಈಜಬಲ್ಲ, ಹದ್ದಿನಂತೆ ಹಾರಬಲ್ಲ, ಈ ಪ್ರಪಂಚವನ್ನೇ ಸುತ್ತಿ ಹಾಕಿ ಬರಬಲ್ಲ ಶಕ್ತಿ ಈ ಮನುಷ್ಯನಿಗಿದೆ. ಹೌದು, ಇಷ್ಟೆಲ್ಲ ಬುದ್ಧಿವಂತ ಪ್ರಾಣಿ ಮನುಷ್ಯ ಒಂದು ಕಡೆ ಆದ್ರೆ, ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಅನಾರೋಗ್ಯದ, ಶಾಂತಿ ಇಲ್ಲದ, ನೆಮ್ಮದಿ ಇಲ್ಲದ, ತನ್ನ ಜೀವಕ್ಕೆ ಹಾನಿ ಮಾಡಿಕೊಳ್ಳುವಂತಹ ಮನುಷ್ಯ ಜಾತಿ ಒಂದು ಕಡೆ ಇದೆ. ಹಾಗಾದ್ರೆ ಜೀವಿಸುವ ಕಲೆ ನಮಗೆ ಗೊತ್ತಿಲ್ವ? ಬೇರೆ ಜೀವರಾಶಿಗಳಂತೆ ಬದುಕುವ ಕಲೆ ನಮಗೆ ತಿಳಿದಿಲ್ವ? ಏನನ್ನ ತಿನ್ನಬೇಕು, ಏನನ್ನ ತಿನ್ನಬಾರದು ಅನ್ನೋ ಸಾಮಾನ್ಯ ಜ್ಞಾನ ನಮ್ಮಲ್ಲಿಲ್ಲ. ಯಾಕೆ? ಭಗವಂತ ಸರ್ವಂತರ್ಯಾಮಿ, ಎಲ್ಲ ಜೀವರಾಶಿಗಳನ್ನು ಒಳಗೂ ಹೊರಗೂ ಕಾಯುವವನು ಅವನೇ. ಅವನಿಂದ ಈ ತಾರತಮ್ಯ ಆಯ್ತಾ? ನನಗೇನೋ ಇಲ್ಲ ಅನ್ಸುತ್ತೆ, ಸಾಧ್ಯವೇ ಇಲ್ಲ. ಯಾಕಂದ್ರೆ ಗಾಳಿ, ಬೆಳಕು, ನೀರು, ಸೂರ್ಯ, ಚಂದ್ರ ಎಲ್ಲ ಎಲ್ಲರಿಗೂ ಒಂದೇ. ಬೇರೆ ಜೀವರಾಶಿಗಳಿಗೆ ಬದುಕುವ ಕಲೆಯನ್ನ ಹೇಗೆ ಅದರ ಮಿದುಳಿನಲ್ಲಿ, ಬುದ್ಧಿಯಲ್ಲಿ, ಮನಸ್ಸಿನಲ್ಲಿ ಇನ್ಸ್ಟಾಲ್ ಮಾಡಿದ್ನೋ ಹಾಗೆ ಮನುಷ್ಯ ಜಾತಿಯಲ್ಲಿ ಯಾಕೆ ಮಾಡಲಿಲ್ಲ ಅನ್ನೋದು ನಮಗೆ ಕಾಡುತ್ತೆ. ಅಥವಾ ಭಗವಂತ ಮರ್ತ್ಬಿಟ್ನ ಅನ್ಸುತ್ತೆ. ಬುದ್ಧಿ ಕೊಟ್ಟ, ಯೋಚಿಸುವ ಶಕ್ತಿ ಕೊಟ್ಟ, ಎಲ್ಲವನ್ನೂ ಕೊಟ್ಟ, ಆದರೆ ಈ ಜ್ಞಾನ ಯಾಕೆ ಕೊಡಲಿಲ್ಲ ಅನ್ಸುತ್ತೆ. ಪರಮಪುರುಷ ಭಗವಂತ ಯಾರಿಗೂ ಮೋಸ ಮಾಡಲಿಲ್ಲ. ಯಾಕಂದ್ರೆ ಎಲ್ಲರನ್ನೂ ಎಲ್ಲವನ್ನೂ ಸಮಾನವಾಗಿ ನೋಡುವವನು ಅವನೇ ಆ ಭಗವಂತ. ಈ ಮನುಷ್ಯನ ತಲೆಯನ್ನು ಸೃಷ್ಟಿ ಮಾಡುವಾಗ ಅದರ ಒಳಗೆ ಬೇಡದೇ ಇರುವ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯಗಳಂತಹ ಅನೇಕ ವಿಚಾರಗಳು ಒಳಹೊಕ್ಕಿ ಈ ವಿಚಾರಗಳಿಗೆ ಜಾಗ ಇಲ್ಲದಂತೆ ಮಾಡಿದಾಗ ಸ್ಟೋರೇಜ್ ಕೆಪಾಸಿಟಿ ಇದ್ರೂ ನಮಗೆ ಬೇಕಾದಾಗ ರೀಕಾಲ್ ಆಗದೆ ಇರುವಂತಹ ಜ್ಞಾನ ಆಗಿರೋದ್ರಿಂದ ಅದನ್ನ ಭಗವಂತ ಗ್ರಂಥಗಳ ಮುಖೇನ ನಮಗೆ ಕೊಟ್ಟ ಅನ್ಸುತ್ತೆ. ಆ ಗ್ರಂಥಗಳನ್ನ ನಾವು ನಮ್ಮ ಜೀವನಕ್ಕೆ ಸರಿಯಾಗಿ ಅಳವಡಿಸ್ಕೊಂಡ್ರೆ ನಾವು ಶ್ರೇಷ್ಠ ಬದುಕನ್ನ ಬದುಕಬಹುದು ಅನ್ಸುತ್ತೆ. ಪ್ರತಿಯೊಂದು ವಿಚಾರವಾಗಿಯೂ ಭಗವಂತ ಗ್ರಂಥಗಳ ಮುಖೇನ ನಮಗೆ ದಾರಿ ತೋರಿಸಿದ್ದಾನೆ. ಆದರೆ ಅದನ್ನು ಅಳವಡಿಸಿಕೊಳ್ಳಲು ನಾವು ತಯಾರಿಲ್ಲ ಅಷ್ಟೇ. ಆ ಕಾರಣಕ್ಕಾಗಿ ಈ ಹೀನಾಯ ಬದುಕು. ಹಾಗಾದ್ರೆ ಈ ಗ್ರಂಥಗಳು ಯಾವ್ಯಾವು? ಅವುಗಳೇ ವೇದಗಳು, ಉಪನಿಷತ್ತುಗಳು, ಪುರಾಣ ಪುಣ್ಯಕಥೆಗಳು. ಭಗವಂತ ಈ ಎಲ್ಲ ಅಮೂಲ್ಯ ಗ್ರಂಥಗಳ ಅಧ್ಯಯನ ಎಲ್ಲರಿಗೂ ಕಷ್ಟ ಅಂತ ಎಲ್ಲ ಗ್ರಂಥಗಳ ಸಾರವನ್ನ ಕೇವಲ ಏಳ್ನೂರು ಶ್ಲೋಕಗಳಲ್ಲಿ ನಮಗೆ ಭಗವದ್ಗೀತೆಯ ರೂಪದಲ್ಲಿ ನೀಡಿದ್ದಾನೆ. ಈ ಗ್ರಂಥವನ್ನ ನಾವು ಸರಿಯಾಗಿ ಅಧ್ಯಯನ ನಡೆಸಿ ಅದರ ತತ್ವ ಸಾರವನ್ನ ನಮ್ಮ ಜೀವನಕ್ಕೆ ಮತ್ತು ನಾವು ಸಾಧಿಸಲು ಹೊರಟಿರುವ ಯಾವ ಕ್ಷೇತ್ರದಲ್ಲಾದರೂ ಸರಿ ಅಳವಡಿಸ್ಕೊಂಡ್ರೆ ಆ ಕ್ಷೇತ್ರದಲ್ಲಿ ಉನ್ನತಿ ಸಾಧಿಸೋದು ಹಂಡ್ರೆಡ್ ಪರ್ಸೆಂಟ್ ಖಚಿತ. ಭಗವದ್ಗೀತೆಯ ಪ್ರತಿ ಶ್ಲೋಕವು ನಮ್ಮ ಜೀವನಕ್ಕೆ ದಾರಿದೀಪ. ಪ್ರತಿ ಶ್ಲೋಕದ ಅರ್ಥವು ಎಲ್ಲ ಕ್ಷೇತ್ರಗಳ ಸಮಸ್ಯೆಗಳ ಕರಗಿಸುವಂತಹ ದಿವ್ಯ ಔಷಧ. ಭಗವದ್ಗೀತೆ ಕೇವಲ ಗ್ರಂಥ ಅಲ್ಲ, ಇದು ಇಡೀ ಮನುಕುಲದ ಮ್ಯಾನುವಲ್ ಬುಕ್. ಹೇಗೆ ಜೀವಿಸಬೇಕು ಎನ್ನುವ ವಿಚಾರದಿಂದ ಹಿಡಿದು ಹೇಗೆ ಜೀವಿಸಬಾರದು ಎನ್ನುವ ತನಕ ನಮಗೆ ತಿಳಿಸ್ಕೊಡುತ್ತೆ. ಈ ಗ್ರಂಥವನ್ನ ನಾವು ನಮ್ಮ ಬದುಕಿನಲ್ಲಿ ಸರಿಯಾಗಿ ಅಳವಡಿಸ್ಕೊಂಡ್ರೆ ನಮ್ಮ ಹುಟ್ಟಿಗೂ ಒಂದು ಸಾರ್ಥಕತೆ ಬರುತ್ತೆ. ಗೆಳೆಯರೆ, ಮುಂದಿನ ಸಂಚಿಕೆಗಳಲ್ಲಿ ಭಗವದ್ಗೀತೆಯ ಎಲ್ಲ ಶ್ಲೋಕಗಳ ಅರ್ಥವನ್ನ ಮತ್ತು ಶ್ಲೋಕಗಳಿಂದ ವ್ಯವಹಾರ ಕ್ಷೇತ್ರದಲ್ಲಿ ನಮ್ಮ ಬದುಕಿನಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. Thank you.